Hi my YouTube families, good morning, welcome back to Veena Pinku Kannada channel. ನಾನಿವತ್ತು ಆಪ್ತಮಿತ್ರ ಮೂವಿಯಿಂದ ಅಂಕು ಡೊಂಕು ದಾರಿ ಬೇಡ ಅನ್ನೋ ಸಾಂಗ್ನ ಹಾಡ್ತಾಯಿದ್ದೀನಿ. ಸೊ ಈ ಸಾಂಗ್ ಯಾರಿಗೆಲ್ಲ ಇಷ್ಟ ಆಗಿದೆ, ಲೈಕ್, ಶೇರ್, ಕಮೆಂಟ್. ಹಾಗೆಯೇ ಹೊಸಬ್ರು ನೋಡ್ತಾರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸಾಂಗ್ ಹೇಗೆ ಬಂದಿದೆ ಅಂತ ಪೂರ್ತಿ ಸಾಂಗ್ನ ಕೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಬನ್ನಿ, ಸಾಂಗ್ನ ಸ್ಟಾರ್ಟ್ ಮಾಡ್ತೇನೆ. ಓ ಆ ಓ ಆ. ಅಂಕುಡೊಂಕು ದಾರಿ ಬೇಡ, ಸುಂಕವಿಲ್ಲದೋರೆ ಬೇಡ, ಅಂಕಿ ಇಲ್ಲದೆ ಶಂಕೆ ಬೇಡ, ಸಂತೆಯಲ್ಲಿ ಚಿಂತೆ ಬೇಡ, ಅಂತೆ ಕಂತೆ ಮಾತೆ ಬೇಡ, ಕೊಂಕು ಬಿಂಕವೆಲ್ಲ ಬೇಡ, ದುಃಖಕ್ಕೆ ಹೇಳು fee, every day be happy. ದುಃಖಕ್ಕೆ ಹೇಳು fee, every day be happy. ಅಂಕುಡೊಂಕು ದಾರಿ ಬೇಡ, ಸುಂಕವಿಲ್ಲದೋರೆ ಬೇಡ, ಅಂಕಿ ಇಲ್ಲದೆ ಶಂಕೆ ಬೇಡ, ಸಂತೆಯಲ್ಲಿ ಚಿಂತೆ ಬೇಡ, ಅಂತೆ ಕಂತೆ ಮಾತೆ ಬೇಡ, ಕೊಂಕು ಬಿಂಕವೆಲ್ಲ ಬೇಡ, ದುಃಖಕ್ಕೆ ಹೇಳು fee, every day be happy. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಬಾಳು ಬಾಳೆಯಲ್ಲ ನಾನುಡಿ ಚಂದನ. ಬೆಂಕಿಯಲ್ಲಿ ಸರಸಬೇಡ, ಸ್ನೇಹದಲ್ಲಿ ವಿರಸಬೇಡ ಜಾನುಡಿ ಚಂದನ. ಈರುಳು ಕಂಡ ಬಾವಿಗೆ ಹಗಲು ಬೀಳಬಾರದು, ಇರುಳು ಕಂಡ ಬಾವಿಗೆ ಹಗಲು ಬೀಳಬಾರದು, ಗಾದೆ ಮಾತು ಸೊಗಸು. ಓ ಆ ಓ ಆ. ಅಂಕುಡೊಂಕು ದಾರಿ ಬೇಡ, ಸುಂಕವಿಲ್ಲದೋರೆ ಬೇಡ, ಅಂಕಿ ಇಲ್ಲದೆ ಶಂಕೆ ಬೇಡ, ಸಂತೆಯಲ್ಲಿ ಚಿಂತೆ ಬೇಡ, ಅಂತೆ ಕಂತೆ ಮಾತೆ ಬೇಡ, ಕೊಂಕು ಬಿಂಕವೆಲ್ಲ ಬೇಡ, ದುಃಖಕ್ಕೆ ಹೇಳು fee, every day be happy. ದುಃಖಕ್ಕೆ ಹೇಳು fee, every day be happy. ರಿ ಗ ಸ ಸ ಗ ಗ ರಿ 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 ಸ ನಿ ದ ಪ ಮ ಬ ಗ ಗ ರ ಗ ಮ the the ನಿ ದ ಪ ಬ ಗ ರಿ ಸ ಮ ಗ. ಜಟ್ಟಿ ಜಾರಿ ಬಿದ್ರು ಮೀಸೆ ಮಣ್ಣು ಆಗಲಿಲ್ಲ ಕೂಸೆ ಗಾದೆಯೂ ಚಂದನ. ಉಂಡು ಹೋದ ಕೊಂಡು ಹೋದ ಮೊಂಡರಲ್ಲಿ ವ್ಯರ್ಥವಾದ ಬೋಧೆಯೂ ಚಂದನ. ಕಾಗಿಗೇಕೆ ಕಾಡಿಗೆ, ಗೂಡಿಗೇಕೆ ಬಾಡಿಗೆ, ಹಾ ಕಾಗಿಗೇಕೆ ಕಾಡಿಗೆ, ಗೂಡಿಗೇಕೆ ಬಾಡಿಗೆ, ಗಾದೆ ಮಾತು ಸೊಗಸು. ಓ ಆ ಓ ಆ. ಅಂಕು ಡೊಂಕು ದಾರಿ ಬೇಡ, ಸುಂಕವಿಲ್ಲದೋರೆ ಬೇಡ, ಅಂತೆ ಕಂತೆ ಮಾತೆ ಬೇಡ, ಸಂತೆಯಲ್ಲಿ ಚಿಂತೆ ಬೇಡ, ಅಂತೆ ಕಂತೆ ಮಾತೆ ಬೇಡ, ಕೊಂಕು ಬಿಂಕವೆಲ್ಲ ಬೇಡ. ದುಃಖ ಕೇಳು fee, every day be happy. ದುಃಖ ಕೇಳು fee, every day be happy. ಆಟಕ್ಕುಂಟು ಲೆಕ್ಕಗಿಲ್ಲ ಅನ್ನೋ ಬಾಳು ಬಾಳೆಯಲ್ಲ ನಾಣ್ಣುಡಿ ಚಂದನ. ಬೆಂಕಿಯಲ್ಲಿ ಸರಸಬೇಡ, ಸ್ನೇಹದಲ್ಲಿ ವಿರಸಬೇಡ ಜಾನುಡಿ ಚಂದನ. ಇರುಳು ಕಂಡ ಬಾವಿಗೆ ಹಗಲು ಬೀಳಬಾರದು, ಇರುಳು ಕಂಡ ಬಾವಿಗೆ ಹಗಲು ಬೀಳಬಾರದು, ಗಾದೆ ಮಾತು ಸೊಗಸು. ಓ ಆ ಓ ಆ. Thank you so much, thank you for watching, lots of love. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್. ಹಾಗೆ ಹೊಸಬರು ನೋಡ್ತಾರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಸಾಂಗ್ನ ಪೂರ್ತಿ ಕೇಳಿ, ಸಾಂಗ್ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಸಾಂಗ್ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.